ಕೊಡ್ತೇನೆ ನಿಮ್ಮ ಅಮ್ಮನಿಗೆ ಕೇಸ್ಕೊಂಡು ಕೊಡ್ತೀನಿ ನಾನು ನಿಮ್ಮ ಅಮ್ಮನ ಯಾರಿಗೇನು ಅಡ್ಡ ಇಟ್ ಕೊಡ್ತಾನೆ ಅಥವಾ ನೀನು ನನ್ನ ಮನೆಯವ್ರಿಗೆ ಬೇರೆ ಬೇರೆಯವ್ರಿಗೆ ಮಲಗಿಸ್ತೀಯ ಅಲ್ಲೋ ನನಗೆ ಮಲಗಿಸೋ ತಮ್ಮ ಕೊಡ್ತೀನಿ ಅಲ್ಲೋ ಬೇರೆ ಬೇರೆಯವ್ರಿಗೆ ಮಲಗಿಸ್ತೀಯ ಹಾಂ ತಮ್ಮ ಹ್ಞೂ ಏನು ಗೌಡ ತಾನೆ ಹೌದಾ ನಿಮ್ಮ ಅಮ್ಮನ ನನಗೆ ಮಲಗಿಸು ಅಲ್ಲೋ ಬೇರೆ ಬೇರೆಯವ್ರಿಗೆ ಮಲಗಿಸ್ತೀಯ ಹಾಂ ಅಲ್ಲೋ ಆ ಸೂಳೆ ಮಗನ ಜೊತೆ ಯಾಕೋ ಸೇರ್ತೀಯ ಒಲೆಯೋರವನ ಜೊತೆ ಹಾಂ ಒಬ್ಬ ಗೌಡ ಆಗಿ ಆ ಯಾಕೋ ಆಕೋಸ ಹಾಕ್ತೀಯ ಹ್ಞೂ ಏ ಲವಡ ಸುಳೆ ಮಗನೇ ನಾನು ಐದು ವರ್ಷ ಎಮ್ ಎಲ್ ಎ ಕಣೋ ಅವನಮ್ಮನ ಏನು ಶಾರ್ಟ್ ಆರ್ಕಂತಾನೋ ಹ್ಞೂ ಅರಾಮ್ ಕೋರ್ನ ಮಗನೇ ನಿನ್ನ ಅಮ್ಮನ ಹೆಂಗಿಲ್ಲ ಮಾಡಕ್ ಕೊಡ್ತೀನಲ್ಲೋ ಬಿಡ್ತೀನಿ ನೋ ನೀನು ಅಷ್ಟು ಸುಲಭವಾಗಿ ಇದಲ್ಲಿದ್ದರೆ ಇಂಥ ನೂರರಲ್ಲಿ ನಿನ್ನ ಕತೆ ಮುಗಿಸ್ತೀನಿ ಕಣ ಅವನ ಅಮ್ಮನ ಒಲೆಯರ್ ಸುಳೆ ಮಗನ ಕೆಲ ಏನಾಗುತ್ತೋ ಐದು ವರ್ಷ ನಾನು ಶಾಟ ಕೇಳೋಕ್ಕಾಗತ್ತೇನೋ ನಿನ್ನ ಅಮ್ಮನ ಯಾಕೋ ತಪ್ಪಿಸ್ಕೊಂಡು ಸುತ್ತೀಯ ಸೂಳೆ ಮಗನೇ ನಿಮ್ಮ ಅಮ್ಮನ ಯಾಕೆ ಏನು ಮಾತಾಡಿ ಅದನ್ನು ತಂದು ಕೊಡು ಕೊಡ್ತೀನಿ ನಿನ್ನ ಅಮ್ಮನ ಅವನ್ ಕರ್ಕೊಂಡಾಗ ಮನೇಲಿ ಯಾಕೆ ಮಲಗಿಸ್ಕೊತಿಯಾ ತಿಾಟೆ ಲೆತ್ಬಿಟ್ಟೋಗೋ ಸುಳೆ ಮಗ ಅವನು ಬೈ ಬಿಡ ದಯ ಬಿಟ್ಟು ನಾನು ತಿಂತಾಟೆ ಲೆತ್ಬಿಟ್ಟೋತಾನಮ್ಮನ ನಿನ್ ಮನೆಯವರು ಕೇರ್ ಬಿಡ್ತಾನ ಅವನು ತಗೊಂಡ್ ಬರೀ ದುಡ್ಡಲ್ಲ ಎಲ್ಲ ಸುಳೆ ಮಗ ಇಲ್ಲ ನಾನು ದುಡ್ಡು ತಗೊಂಡ್ ಕೊಡ್ತೀನಿ ಅರ್ಥ ಆಯ್ತಾ ಆಯ್ತಾಯ್ತು ನಿನ್ನನ್ ಹೋಗಿದ್ದು ಏನ್ ಮಾತಾಡಿದ ತಗೊಂಬರ ಸುಳೆ ಮಗನ ನಡಿಯೋ ನಡಿ ನಡಿಯೋದು ಅಮ್ಮನ್ ನಡಿಯೋ